ॐ ಶ್ರೀ ರಾಘವೇಂದ್ರಾಯ ನಮಃ.
ಎಲ್ಲರಿಗೂ ನಮಸ್ಕಾರ. ನಾಳೆ ಪಿತೃಪಕ್ಷದ ಕೊನೆಯ ದಿನ, ಮಹಾಲಯ ಅಮಾವಾಸ್ಯೆ. ನಾಳೆ ಪ್ರಮುಖವಾಗಿ ಯಾವೆಲ್ಲ ಕೆಲಸ ಮಾಡಬಹುದು, ಯಾವ ಕೆಲಸ ಮಾಡಬಾರ್ದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ತಾವು ನೋಡಿದ್ರೆ ಇದರ ಸಂಪೂರ್ಣವಾದ ಮಾಹಿತಿ ತಮಗೆ ಗೊತ್ತಾಗುತ್ತೆ. ನಾಳೆ 21 ಸೆಪ್ಟೆಂಬರ್ 2025 ಭಾನುವಾರ, ಅಮಾವಾಸ್ಯೆ ರಾತ್ರಿ 1:25ವರೆಗೂ ಇರುತ್ತೆ. ಪುಬ್ಬ ನಕ್ಷತ್ರ ಬೆಳಗ್ಗೆ 9:32 ನಿಮಿಷದವರೆಗೂ ಇರುತ್ತೆ. ನಂತರ ಉತ್ತರ ಪಾಲ್ಗುಣಿ ನಕ್ಷತ್ರ ಶುರುವಾಗುತ್ತೆ ಸಿಂಹರಾಶಿಯಲ್ಲಿ. ತದನಂತರ 22 ಸೆಪ್ಟೆಂಬರ್ 2025 ಸೋಮವಾರದಿಂದ ಅಶ್ವಯುಜ ಮಾಸ ಶುರುವಾಗುತ್ತೆ, ನವರಾತ್ರಿ ಪ್ರಾರಂಭ ಆಗುತ್ತೆ. ಇದರಲ್ಲಿ ಮುಖ್ಯವಾಗಿ ನಾಳೆ ಪ್ರತಿಯೊಬ್ಬರು ಯಾವ ಕೆಲಸನ ಮಾಡಲೇಬೇಕು ಮತ್ತು ಯಾವೆಲ್ಲ ಕೆಲಸನ ವಿಸರ್ಜನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಪ್ರಮುಖವಾಗಿ ಪ್ರತಿಯೊಬ್ಬರು ನಾಳೆ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಸ್ನಾನ ಮಾಡಿ ಶಿವನಾಮ ಜಪ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಶಿವನಾಮ ಅಷ್ಟೋತ್ತರ, ಶಿವನಾಮ ಜಪಾವಳಿ ಅಥವಾ ಓಂ ನಮಃ ಶಿವಾಯ ಈ ಬೀಜ ಮಂತ್ರನ 108 ಬಾರಿ ಬೆಳಗ್ಗೆ ಮತ್ತು ಸಂಜೆ ಜಪ ಮಾಡೋದು ಬಹಳ ಅನುಕೂಲವಾಗಿರುತ್ತೆ. ಗೋದಾನ ಮಾಡುವಂಥವ್ರು ಬೆಳಗ್ಗೆ ತಮ್ಮ ಮನೆ ಹತ್ತಿರ ಇರುವಂತಹ ಗೋಗಳಿಗೆ ತಾವು ಅಕ್ಕಿ, ಬೆಲ್ಲ ಮತ್ತು ಬಾಳೆಹಣ್ಣನ್ನು ದಾನ ಮಾಡೋದು ಬಹಳ ಪ್ರಮುಖವಾಗಿರತಕ್ಕಂಥ ದಿನ ಆಗಿರುತ್ತೆ. ಕಾಗೆಗಳಿಗೆ ನಿಮ್ಮ ಪೂರ್ವಿಕರನ್ನ ನೆನೆದು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬಿಸಿ ಅನ್ನ ಮತ್ತು ತುಪ್ಪ ಬೆರೆಸಿ ಹಾಕೋದು ಬಹಳ ಮುಖ್ಯ ಆಗುತ್ತೆ. ಭಿಕ್ಷುಕರಿಗೆ ದಾನ ಧರ್ಮ ಮಾಡೋದು, ಭಿಕ್ಷುಕರಿಗೆ ಬಟ್ಟೆಗಳನ್ನು ಕೊಡೋದು, ಆಹಾರ ಪದಾರ್ಥಗಳನ್ನು ಕೊಡೋದು ಮತ್ತು ಹಣವನ್ನು ಕೊಡೋದು ನಾಳೆ ಪ್ರಮುಖವಾಗಿರತಕ್ಕಂಥ ವಿಷಯ. ಇದಿಷ್ಟು ನಾಳೆ ಪ್ರತಿಯೊಬ್ಬರು ಮಾಡೋದ್ರಿಂದ ತಮ್ಮ ಪೂರ್ವಜನ್ಮದ ಕರ್ಮ ಮತ್ತು ಪಾಪಗಳು ಸಂಪೂರ್ಣವಾಗಿ ನಿವೃತ್ತಿ ಆಗುತ್ತೆ. ಈಗ ಯಾವೆಲ್ಲ ಕೆಲಸ ಮಾಡಬಾರ್ದು ಅನ್ನೋದ್ರ ಬಗ್ಗೆ ನೋಡೋಣ. ನೋಡಿ, ಪ್ರಮುಖವಾಗಿ ನಾಳೆ ಸಂಜೆ 6:30 ಒಳಗೆ ಎಲ್ಲರೂ ತಮ್ಮ ತಮ್ಮ ಮನೆಯೇ ಸೇರ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಹೊರಗಡೆ ಹೋಗೋದು, ದೂರ ಪ್ರಯಾಣ ಮಾಡೋದು ನಾಳೆ ಸಂಪೂರ್ಣವಾಗಿ ವಿಸರ್ಜನೆ ಮಾಡಬೇಕು. ಯಾಕೆಂತಂದರೆ ನಾಳೆ ಎಲ್ಲ ಆತ್ಮಗಳು 6:30 ಮೇಲೆ ಅಂದರೆ ಸೂರ್ಯಾಸ್ತದ ನಂತರ ತುಂಬ ಆ್ಯಕ್ಟಿವ್ ಆಗ್ತಾರೆ. ಅವರುಗಳು ಭೂಲೋಕ ಬಿಟ್ಟು ಯಮಲೋಕಕ್ಕೆ ಪ್ರಯಾಣ ಬೆಳೆಸ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಹೊರಗಡೆ ನಾವು ಹೋಗೋದು ಅಥವಾ ತಿರುಗಾಡೋದ್ರಿಂದ ನಮಗೆ ನೆಗೆಟಿವ್ ಎನರ್ಜಿಗಳ ಎಫೆಕ್ಟ್ ತುಂಬ ಆಗುತ್ತೆ. ಎರಡನೇದಾಗಿ, ನಾಳೆ ದೇವಾಲಯಕ್ಕೆ ಯಾರೂ ಹೋಗಬಾರ್ದು. ನಾಳೆ ಶುಚಿ ಕಾರ್ಯ ನಡೀತಾ ಇರುತ್ತೆ. ಆ ಕಾರಣಕ್ಕೆ ದೇವಾಲಯಕ್ಕೆ ಹೋಗೋದನ್ನ ವಿಸರ್ಜನೆ ಮಾಡೋದು ಒಳ್ಳೆಯದಾಗಿರುತ್ತೆ. ಮನೆಗೆ ತೋರಣ ಕಟ್ಟೋದು, ರಂಗೋಲಿ ಹಾಕೋದು ಮತ್ತು ತುಪ್ಪದ ದೀಪ ಹಚ್ಚೋದು ನಾಳೆ ಸಂಪೂರ್ಣವಾಗಿ ವಿಸರ್ಜನೆ ಮಾಡಬೇಕಾಗತ್ತೆ. ಬೇರೆಯವರು ಮಾಡಿರ್ತಕ್ಕಂತಹ ಪಿತೃಕಾರ್ಯ ಪ್ರಸಾದಗಳನ್ನು ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡಬಾರ್ದು. ಅದನ್ನು ಸ್ವೀಕಾರ ಮಾಡಿದ್ರೆ 1001 ಬಾರಿ ಗಾಯತ್ರಿ ಮಂತ್ರ ಜಪ ಮಾಡಬೇಕಾಗತ್ತೆ. ನಾಳೆ ಸಂಪೂರ್ಣವಾಗಿ ನಾನ್ ವೆಜ್ಜನ್ನು ವಿಸರ್ಜನೆ ಮಾಡಬೇಕು. ಆದರೆ ಎಡೆ ಇಟ್ಟಿರೋರು ಪ್ರಸಾದವಾಗಿ ಇಟ್ಟಿದ್ರೆ ಅದನ್ನು ಸ್ವೀಕಾರ ಮಾಡಬಹುದು. ದೂರ ಪ್ರಯಾಣ ನಾಳೆ ಯಾವುದೇ ಕಾರಣಕ್ಕೂ ಮಾಡಬಾರ್ದು.
ಹಿರಿಯರನ್ನು ನೆನೆದು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ತಾವು ಬೇಡ್ಕೋಬೇಕಾಗತ್ತೆ ಮತ್ತು ಅವರ ಅನುಗ್ರಹಕ್ಕೆ ತಾವು ಪಾತ್ರರಾಗೋದ್ರಲ್ಲಿ ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಷಯ ಆಗಿರುತ್ತೆ. ಇದಿಷ್ಟು ನಾಳೆ ಪ್ರತಿಯೊಬ್ಬರೂ ಅನುಕರಣೆ ಮಾಡಲೇಬೇಕಾಗತ್ತೆ. ಇದರಿಂದ ತಮಗೆ, ತಮ್ಮ ಕುಟುಂಬಕ್ಕೆ ಹಾಗೂ ತಮ್ಮ ಪೂರ್ವಿಕರ ಒಂದು ಸಂಪೂರ್ಣ ಅನುಗ್ರಹ ತಮಗೆ ಪ್ರಾಪ್ತಿಯಾಗುತ್ತೆ. ಇಷ್ಟೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್, ಜೈ ಭುವನೇಶ್ವರಿ.